Hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ. ಬರ್ರಿ ಫ್ರೆಂಡ್ಸ, ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಇವತ್ತಿನ ರೊಟೀನ ಯಾವ ಥರ ಹೋಗ್ತೈತಿ, ಏನೆಲ್ಲ ಕೆಲಸ ಆಗ್ತೈತೆ ಅನ್ನೋದು ತೋರಿಸ್ತೀನಿ. ಇದೇ ಮಾಡ್ತೀನಿ ಅದೇ ಮಾಡ್ತೀನಿ ಅಂತ ಈ ವ್ಲಾಗ್ನ ಹೇಳೋಕ್ಕಾಗಲ್ಲ. ಯಾಕಂದರೆ ಯಾವ ಥರ ಏನು ಕೆಲಸ ಬರ್ತದೆ ಅನ್ನೋದು ಆ ಥರ ಮಾಡ್ಕೊತ ಹೋಗ್ಬೇಕಾಗ್ತೈತಿ. ಹಾಗಾಗಿ ನಾನು ಇವತ್ತಿಂದ ಏನೆಲ್ಲ ಆಗ್ತೈತೆ ಅನ್ನೋದು ಈ ವಿಡಿಯೋದಾಗ ಶೇರ್ ಮಾಡ್ತೀನಿ. ಬರೀ ಸ್ಕಿಪ್ ಮಾಡದೆ ಎಂತ ನೋಡ್ಕೊಂಬರ್ರಿ ಅಂತ ಈ ವ್ಲಾಗ್ನ ಇವಾಗಲೇ ಸ್ಟಾರ್ಟ್ ಮಾಡ್ಕೊಂಡೀನಿ. ನೋಡೋಣ ಇವತ್ತಿನ ಏನೇನೆಲ್ಲ ಕೆಲಸ ಮಾಡ್ತೀನಿ ಅನ್ನೋದು ಗೊತ್ತಾಗಲ್ಲ. ಯಾಕಂದರೆ ಅಂಗಡಿ ಮನೆ ಐತದ, ಹಂಗಾಗಿ ಏನೆಲ್ಲ ಕೆಲಸ ಬರ್ತೈತೆ ಅನ್ನೋದು ಗೊತ್ತಾಗಲ್ಲ, ಹೋಗ್ತೈತೆ ಅನ್ನೋದು ಗೊತ್ತಾಗಲ್ಲ. ಒಂದೊಂದು ಕೆಲಸ ಎಲ್ಲಾರೇನು ಕೊಂಡಿರ್ತೀನಿ. ಇವತ್ತು ಏನೆಲ್ಲ ಕೆಲಸ ಆಗ್ತೈತೆ ಅನ್ನೋದು ನೋಡ್ತೀನಿ. ಹುಡುಕಿ ಹುಡುಕಿ ಕೆಲಸ ಮಾಡಬೇಕಾಗ್ತದೆ. ನಮ್ದು ಅಂಗಡಿ ಮನೆ ಅಲ್ಲ, ಏನೈತಿ ಏನಿಲ್ಲ ನೋಡಿಕೊಂಡು ನೋಡಿಕೊಂಡು ಯಾವುದು ಏನು ಐತೆ ಅನ್ನೋದು ಹುಡುಕಿ ಹುಡ್ಕೊಂಡು ಕೆಲಸ ಮಾಡಬೇಕಾಗ್ತೈತಿ. ನೋಡೋಣ ಬರ್ರಿ, ಇವತ್ತೇನು ಕೆಲಸ ಮಾಡ್ತೀನಿ ಅನ್ನೋದು ತೋರಿಸ್ತೀನಿ. ಇವಾಗ ಬಲ್ಪೆಲ್ಲ ಗ್ಲಾಸ್ನಾಗ ಹಚ್ಕೋಬೇಕು. ಅದು ಮನೆ ಒಂದು ಸ್ವಲ್ಪ ಕೆಲಸ ಇತ್ತು ತೆಗ್ದಿದ್ರು ನಮ್ಮ ಮನೆಯವರು, ರಿಟರ್ನ್ ಹಚ್ಚೋದಾಗಿದ್ದಿಲ್ಲ. ಈಗ ಗ್ಲಾಸ್ ಎಲ್ಲ ಕುಲ್ಲ ಕುಲ್ಲ ಐತಿ, ಅದಕ್ಕೆ ಅಸಹ್ಯ ಅನ್ನಿಸ್ತದೆ ತಂದು ಈಗ ಹಚ್ಕೋಬೇಕಂತ ಹಚ್ಕೊಳಕತ್ತೀವಿ. ಆಯಿತು, ರೀಸೆಂಟಾಗಿ ಏನು ಮನೆ ಸ್ವಚ್ಛ ಮಾಡೋದು ಬಂತು. ಇನ್ನು ಮಾನಮಿ ಹಬ್ಬ ಮುಗೀತಂದ್ರೆ ಮತ್ತು ಮುಂದೆ 2-3 ದಿನಕ್ಕೆ ನಾವು ಮನೆ ಸ್ವಚ್ಛ ಮಾಡ್ಕೋತೀವಿ. ಇವಾಗ ಇವೆಲ್ಲ ಬಲ್ಪ್ಗಳೆಲ್ಲ ಹಚ್ಕೊಂಡು ಬಿಡ್ತೀನಿ. ಹಚ್ಕೊಂಡು ಮತ್ತು ಇನ್ನು ಮಾನಮಿ ಹಬ್ಬ ಬತ್ತಲ್ಲ, ಹಾಗಾಗಿ ಬಗರಕ್ಕಿ ಮತ್ತು ಸಾಬುದಾನಿ, ಜಟ್ಪಟ್ ಸಾಬುದಾನಿ ಅಂತಾರಲ್ಲ, ಅವೆಲ್ಲ ತಂದಾರ ನಮ್ಮ ಮನೆಯವರು. ಹಾಗೆ ಈಗ ಹಬ್ಬ ಬಂದಾಗ ಒಂದೊಂದಾಗಿ ಒಂದೊಂದಾಗಿ ತಂದು ಇಟ್ಕೊಂಡು ಬಿಡ್ಬೇಕಂತಂದು ಈಗ ತಂದು ಇಟ್ಕೋತೀವಿ. ಅದು ಯಾಕಂದ್ರೆ ಜಲ್ದಿ ತಂದೆ ಅಂದ್ರೆ ಸ್ವಲ್ಪ ರೇಟ್ ಕಡಿಮೆ ಸಿಗ್ತೈತಿ. ಲೇಟ್ ಮಾಡಿ ತಂದೆ, ಹಬ್ಬ ಸನಿ ಮಾಡಿ ತಂದೆ ಅಂದ್ರೆ ಸ್ವಲ್ಪ ಜಾಸ್ತಿ ರೇಟ್ ಮಾಡ್ತಾರೆ. ಯಾವುದೇ ವಸ್ತು ಅಲ್ಲಿ ನಾವು ಆ ಟೈಮ್ ಸನಿ ಟೈಮ್ ತೊಗೊಳಕ್ಕೆ ಹೋದ್ವಿ ಅಂದ್ರೆ ಸ್ವಲ್ಪ ಜಾಸ್ತಿ ರೇಟ್ ಇರ್ತದೆ. ಜಾಸ್ತಿ ಏನು ಜಾಸ್ತಿ ಇರೋಂಗಿಲ್ಲ, ಅಷ್ಟೇ 1 ರೂಪಾಯಿ 2 ರೂಪಾಯಿ ಫರಕ್ ಮಾಡ್ತಾರೆ ಅಷ್ಟೇ. ಒಂದು ಚೀಲದಿಂದ 10-10 ರೂಪಾಯಿ ಫರಕ್ ಮಾಡ್ದಂಗೆ ಮಾಡ್ತಾರೆ. ಈಗ ಎಲ್ಲ ಬಲ್ಪೆಲ್ಲ ಹಚ್ಕೊಂಡಿದ್ದಾದ್ಮೇಲೆ ಇವು ನಿನ್ನೆ ಜಟ್ಪಟ್ ಸಾಬುದಾನಿ ಮತ್ತು ಬಗಾರ ಎರಡು ತಂದಿಟ್ಟಿದ್ರು. ಅದಕ್ಕೆಲ್ಲ ಗ್ಲಾಸ್ ಕುಲ್ಲ ಐತಿ, ಹಚ್ಕೊಂಡ್ರೆ ಆಯ್ತು ಹಚ್ಕೊಳತ್ತೀನಿ. ಈಗ ಇದನ್ನ ಎತ್ಕೊಂಡು ಬರೋದೇ ದೊಡ್ಡ ಸಾಹಸ. ಡಾಕ್ಟ್ರ್ ಮೊನ್ನೆ ಹೇಳಿದರು, ಈಗ ಒಮ್ಮೆ ಹಾಸ್ಪಿಟಲ್ ತೋರ್ಸಕ್ಕೆ ಒಂದು ಹಿಂದೆ ತಿಂಗಳಿಂದ ಜಾಸ್ತಿ ವಜ್ಜೆ ಎತ್ತಬೇಡ ಅಂತಾರೆ. ಹಿಂಗೆ ಅಂಗಡಿ ಒಳಗೆ ವಜ್ಜೆ ಎತ್ತಲಿಲ್ಲ ಅಂದ್ರೆ ನಡೆಯಂಗಿಲ್ಲ. ಡೈಲಿ ಹಾಲಿನ ಟ್ರೇ ಅಂತೂ ಫಿಕ್ಸ್ ಬರ್ತಾವೆ, ಆರು ಟ್ರೇ ಬಂದಿರ್ತಾವೆ. ಅವೆಲ್ಲನೂ ಎತ್ತಿ ಎತ್ತಿ ಫ್ರಿಜ್ನಾಗ ಹಾಕ್ಕೊಳ್ಳೋದು. ಮತ್ತು ಇವು ಸಣ್ಣ ಪುಟ್ಟ ಇಂಥ ವಜ್ಜೆ ಎಲ್ಲ ಎತ್ತೇ ಬೇಕಾಗ್ತದೆ. ಅಂಗಡಿ ಮನೆ ಆದಮೇಲೆ ಎಲ್ಲ ಮಾಡೇಬೇಕು. ಒಂದು ಸ್ವಲ್ಪ ಖಾಲಿ ಹೊಟ್ಟೆಲಿ ಎತ್ತಬಾರ್ದಂತ ಮನಸ್ಸಿನಾಗ ಡಿಸೈಡ್ ಮಾಡ್ಕೊಂಡೀನಿ. ಯಾಕಂದ್ರೆ ಎತ್ತಲಾರಂತೂ ಇರ್ಲಿಕ್ಕೆ ಬರೋಂಗಿಲ್ಲ. ಅದಕ್ಕಂದು ಇದನ್ನು ಈಗ ಗಂಟು ಬಿಚ್ಚಿ ಆಮೇಲೆ ಈಗೆಲ್ಲ ಹಚ್ಕೊಂಡು ಬಿಡ್ತೀನಿ. ಈಗ ನೋಡಿರಿ, ಗಂಟ ಬಿಚ್ಚಲಾಗಿತ್ತು. ಒಂದು ಕೈಲಿ ಕ್ಯಾಮ್ರಾ ಹಿಡಿದು ವಿಡಿಯೋ ಮಾಡ್ಕೊತ ಅದು ಮಾಡಿದೆ. ಮತ್ತು ವಿಡಿಯೋ ಬಂದ್ ಮಾಡಿ ಈಗ ಗಂಟು ಬಿಚ್ಚಿ ನೋಡಿರಿ. ಇವೇ ನೋಡಿರಿ ಸಾಬುದಾನಿ ಪ್ಯಾಕೆಟ್ ಎಲ್ಲ, ಪ್ರತಿಯೊಂದು ಪ್ಯಾಕೆಟೇ ಬಂದ್ಬಿಡತ್ತವು. ಸಾಬುದಾನಿ ಆಗಲಿ ಮತ್ತು ಬಗರಕ್ಕಿ. ಈಗ ನವರಾತ್ರಿಗೂ ಎಲ್ಲರೂ ಉಪವಾಸ. ನಮ್ಮೂರಾಗರೆ ಒಂದು 100ಕ್ಕೆ 90% ಜಾಸ್ತಿ ಉಪವಾಸ ಇರ್ತಾರೆ. ಹಂಗಂದು ಜಾಸ್ತಿ ಹೋಗ್ತಾವನು. ಅದಕ್ಕೆ ಇವಾಗೆ ತಂದಿಟ್ಟೈತಂತಂದು ಜೋಡಿಸ್ಕೊಂಡು ಇಟ್ಕೊಂಡು ಬಿಡೋಕತ್ತಿ, ಜೋಡಿಸ್ಕೊಂಡು ಇಟ್ಕೊಳತ್ತೀನಿ. ಈಗೇನು ಸದ್ಯಕ್ಕೆ ಇನ್ನೊಂದು 4-5 ದಿನ ಅಷ್ಟೇ ಅಮಾವಾಸ್ಯೆ ಬರ್ತನ. ಅಮಾವಾಸ್ಯೆ ಆದ ಮರುದಿನನೇ ಘಟ ಕುಂಡಿರ್ತಾವೆ. ಅವಾಗ ಅನ್ಕೊಂಡೆ ಉಪವಾಸ ಸ್ಟಾರ್ಟ್ ಮಾಡ್ತಾರೆ. ಇವು ಪ್ಯಾಕೆಟ್ ಇದ್ರೆ ಅವ್ರಿಗೆ ಅನುಕೂಲ ಆಗ್ತೈತಿ. ಕುಲ್ಲ ಆದ್ರೆ ಒಂದೊಂದ್ರಾಗ ಬಗರಕ್ಕಿ ಒಳಗೆ ಜಲ್ದಿ ಹುಳ ಆಗ್ತಾವೆ. ಪ್ಯಾಕೆಟ್ ಆದ್ರೆ ಭಾಳ ದಿನ ಹುಳ ಆಗಂಗಿಲ್ಲ. ಹಾಗಾಗಿ ಪ್ಯಾಕೆಟೇ ತಂದಿಟ್ಟಿರ್ತೀವಿ. ಅದಕ್ಕಾಗಿ ನಮ್ಮಲ್ಲೇನು ದೀಪದಿಲ್ಲ, ನವರಾತ್ರಿನೂ ಇಲ್ಲ. ನಮ್ಮಲ್ಲಿ ದೀಪಾವಳಿಗೆ ಇರ್ತಾವೆ ದೀಪ. ಯಾರ ಮನೆಗೆಲ್ಲ ದೀಪ ಅದಾವ ಅನ್ನೋದು ಕಮೆಂಟ್ ಮೂಲಕ ತಿಳಿಸಿ. ಆಲ್ರೆಡಿ ಎಲ್ಲರೂ ಮನೆ ಸ್ವಚ್ಛ ಮಾಡ್ಕೊಳ್ಳೋದು ಮಾಡಿರ್ತಾರೆ. ಈಗ ನೋಡಿರಿ, ಸಾಬುದಾನಿ ಇಲ್ಲೆಲ್ಲ ಸ್ಟೋರ್ ಮಾಡ್ತೀನಿ. ಅಲ್ಲಿ ಜಟ್ಪಟ್ ಸಾಬುದಾನಿ ಹೆಚ್ಚಿದ್ದೆ. ಇವು ಬಗರಕ್ಕಿ, ಇವು ಬಗರಕ್ಕಿ ಫುಲ್ ಒಂದು ಚೀಲನೇ ತಂದಾರ. ಯಾಕಂದ್ರೆ ಇವೇ ಫಾಸ್ಟ್ ಹೋಗ್ತಾವು ಸಾಬುದಾನಿಕ್ಕಿಂತ. ಹಂಗಾಗಿ ಇವೆಲ್ಲ ಇಲ್ಲಿ ಹಚ್ಕೊಂಡು ಬಿಡ್ತೀನಿ. ಸ್ವಲ್ಪ ಅಲ್ಲಿ ವಿಸ್ಪರ್ ಇದ್ದು ಸೈಡಿಗೆ ಎತ್ತಿಟ್ಕೊಂಡು ಈಗ ಇದು ಗ್ಲಾಸ್ನಾಗ ಹಚ್ಕೊಂಡು ಬಿಡ್ತೀನಿ. ಇಷ್ಟೆಲ್ಲ ಕೆಲಸ ಇರ್ತದೆ. ಏನು ಕೆಲಸ ಇಲ್ಲ, ಇವತ್ತು ಖಾಲಿ ಕುಂಡಿರ್ತೇವೆ ಅನ್ನೋದಿಲ್ಲ. ನಮ್ಮ ಅಂಗಡಿ ಒಳಗೆ ಪ್ರತಿಯೊಂದು ಒಂದಿಲ್ಲ ಒಂದು ಕೆಲಸ ಮಾಡ್ಕೊತ ಇರಬೇಕು. ಇಲ್ಲಕ್ಕಪ್ಪ ಅಂದ್ರೆ ಯಾವುದೇ ರವೆ, ಮೈದಾ ಮತ್ತು ಯಾವ ಬ್ಯಾಳೆ ಒಳಗೆ ಹುಳ ಅದಾಗಿರ್ತಾವೆಲ್ಲ ಹಾಗೆ ಅವಾಗವಾಗ ಕೈ ಆಡಿಸ್ಕೊತ ಇದ್ದು ಯಾವುದು ಆಗುದ್ರಿಗಿತ್ತಂದ್ರೆ ಅದೆಲ್ಲ ಸ್ವಚ್ಛ ಮಾಡಿ ಇಟ್ಕೋಬೇಕು. ಭಾಳ ಕೆಲಸ ಆಗ್ತಾವೆ. ಆಮೇಲೆ ಫೈನಲಾಗಿ ಇಲ್ಲೆಲ್ಲ ಹಚ್ಕೊಂಡು ನೋಡ್ರಿ, ನಾನು ಸಾಲ್ತದಂತ ಮಾಡಿದ್ದೆ. ಅಂತೂ ಇಂತೂ ಸಾಲ್ತು. ಅಂದ್ರೆ ಇವತ್ತು ಸಂಡೇ ಬೇರೆ, ಕಾಯಿಪಲ್ಲೆ ಬೇರೆ ಇರ್ತದೆ ನಮ್ಮೂರಾಗ. ಈ ಕವರ ಈ ಥರ ಸೂಜಿ ಒಳಗೆ ಪೋಣಿಸಿಟ್ಟು ಅಂದ್ರೆ ಪಟ ಪಟ ಗಿರಾಕಿ ಕೊಡೋದ್ರ ನಮ್ಗೆ ಅನುಕೂಲ ಆಗ್ತದೆ ಅಂತಂದು ಈ ಥರ ಪೋಣಿಸಿಟ್ಟು ಬಿಡ್ತೀವಿ. ಫೈನಲಾಗಿ ಎಲ್ಲ ಅರ್ಧ ಕೆಜಿ, 2 ಕೆಜಿ, 3 ಕೆಜಿ ಎಲ್ಲನೂ ಕಟ್ಟಿಟ್ಬಿಡ್ತೀವಿ. ಆಮೇಲೆ ಹಿಂದಾಡಿ ನನ್ನ ಮಗಳು ಬಿಸ್ಕೆಟ್ ಮಾಡತ್ತಂದು, ಅದಕ್ಕಂದು ಬಿಸ್ಕೆಟ್ ಮಾಡ್ಬೇಕಂತಂದು ಒಂದೆರಡು ಸಲ ಮಾಡ್ಬೇಕಂತ ಅಂದ್ಕೊಂಡಿದ್ದೆ. ಆಮೇಲೆ ಇವಾಗ ಗೋಧಿ ಹಿಟ್ಟು, ಆಮೇಲೆ ತುಪ್ಪ ಅರ್ಧ ಬಟ್ಲು, ಸಕ್ಕರೆ ಅರ್ಧ ಬಟ್ಲು, ಸ್ವಲ್ಪ ಹಾಲು, ಆಪ್ಷನ್ ಎಲ್ಲ ಹಾಲು. ಈಗ ಯಾವ ಥರ ಮಾಡ್ಬೇಕನ್ನೋದು ತೋರಿಸ್ತೀನಿ ಬರ್ರಿ. ನಾನು ಫಸ್ಟ್ ಟೈಮ್ ಮಾಡಕತ್ತಿದ್ದು, ಹೆಂಗೆ ಬರ್ತದೆ ಅನ್ನೋದು ಗೊತ್ತಿಲ್ಲ. ಇವಾಗ ನಾನು ಒಂದು ಸ್ಟೀಲ್ ಬೌಲ್ ತೊಗೊಂಡೀನಿ. ಆ ಬೌಲಿಗೆ ನಾನು ತುಪ್ಪ ಹಾಕ್ಕೊಳತ್ತೀನಿ. ಅರ್ಧ ಬೌಲಷ್ಟು ತುಪ್ಪ ತೊಗೊಂಡಿದ್ದೆಲ್ಲ, ಅದನ್ನು ತುಪ್ಪ ಫುಲ್ ಇದಕ್ಕೆ ಹಾಕ್ಕೊಂಡು, ಆಮೇಲೆ ನಾನು ಬಿಸಿ ಸಕ್ಕರೆ ಇರ್ತದಲ್ಲ, ಪುಡಿ ಸಕ್ಕರೆ ಅರ್ಧ ಕಪ್ಪಷ್ಟು ತೊಗೊಂಡೀನಿ. ಇದನ್ನು ಸಕ್ಕರೆ ಎಷ್ಟು ತೊಗೊಂಡೀನಿ, ತುಪ್ಪನೂ ಅಷ್ಟೇ ತೊಗೊಂಡೀನಿ. ಈಗ ಇದೆರಡನ್ನೂ ಮಿಕ್ಸ್ ಮಾಡ್ಕೊತೀನಿ ಚೆಂದಾಗಿ.
ಅವಾಗವಾಗ ಮಧ್ಯೆ ಮಧ್ಯೆ ನನ್ನ ಮಗಳು ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಮಾಡಕತ್ತಾಳ, ನಾ ಮಾಡತ್ತಿರ್ತೀನಲ್ಲ ಅವಾಗ. ಆಮೇಲೆ ಈಗ ಅದು ಸ್ವಲ್ಪ ಕ್ರೀಮಿ ಟೆಸ್ಟರ್ ಬಂದಮೇಲೆ ಆಮೇಲೆ ಗೋಧಿ ಹಿಟ್ಟನ್ನು ಹಾಕ್ಕೋಬೇಕು. ಗೋಧಿ ಹಿಟ್ಟು ಆಲ್ರೆಡಿ ನಾನು ಚಾಣಸ್ಕೊಂಡು ತೊಗೊಂಡು ಬಂದಿದ್ದೆ. ಅದು ನಾನು ಕ್ರೀಮಿ ಟೆಸ್ಟರ್ ಆಗಿದ್ದು ಹಿಡಿದಿದ್ದು ವಿಡಿಯೋ ಅದು ಅಷ್ಟೊಂದು ಕ್ಯಾಪ್ಚರ್ ಆಗಿಲ್ಲ, ನನ್ನ ಮಗಳು ಹಿಡ್ದಾಳ, ಅದು ಆನೇ ಮಾಡಿಲ್ಲ ವಿಡಿಯೋ. ಹಾಗಾಗಿ ಈಗ ಗೋಧಿ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಸ್ಮೂತಾಗಿ ನಾವು ಚಪಾತಿ ಹ್ಯಾಂಗೆ ನಾದ್ತೀವಿ ಚಪಾತಿ ಹಿಟ್ಟು ಆ ಥರ ನಾದಬೇಕು. ತೋರಿಸ್ತೀನಿ ನಿಮಗೆ ಯಾವ ಥರ ಆಗ್ತೈತೆ ಅನ್ನೋದು. ಸ್ಮೂತಾಗಿ ಬರ್ತದೆ ಹಿಟ್ಟು. ಬೇಕಂದ್ರೆ ನೀವು ಸ್ವಲ್ಪ ಹಾಲು ಹಾಕೋಬೋದು. ನಾನು ಹಾಲು ಹಾಕ್ಕೊಳ್ಳಿಲ್ಲ, ಯಾಕಂದ್ರೆ ತುಪ್ಪ ಮತ್ತು ಸಕ್ಕರೆದಿಂದ ಅದು ಕರೆಕ್ಟಾಗಿಬಿಡ್ತು. ಹಾಲು ಬೇಕಂದ್ರೆ ಒಂದೆರಡು ಟೇಬಲ್ ಸ್ಪೂನಷ್ಟು ಹಾಕ್ಕೊಳಕ್ಕೆ ಬರ್ತೈತಿ. ನಂದು ಕರೆಕ್ಟಾಗಿತ್ತದು, ಹಾಗಾಗಿ ನಾನು ಹಾಲು ಹಾಕಲಿಲ್ಲ. ಈಗ ನೋಡಿರಿ ಎಷ್ಟು ಈ ಥರ ಸ್ಮೂತ್ ಆಗ್ಬೇಕು ಹಿಟ್ಟು. ಚಪಾತಿ ಹಿಟ್ಟಿನ್ಕಿಂತ ಸ್ವಲ್ಪ ಮೆತ್ತಗಾಗಬೇಕು. ಆಮೇಲೆ ಒಂದು 5 ನಿಮಿಷ ಮುಚ್ಚಿ ಇಡಬೇಕು. ಈಗ ಒಂದು 5ರಿಂದ 5 ನಿಮಿಷ, ಜಾಸ್ತಿ ಇಲ್ಲ. ಈಗ ನಾನು ಮುಚ್ಚಿ ಇಟ್ಮೇಲೆ ಒಂದು 5 ನಿಮಿಷ ಆಗೈತೆ ನೋಡಿರಿ. ಆದಮೇಲೆ ಈಗ ನಾನು ಇದು ಮುಚ್ಚಳ ತೆಗಿಯಾಕತ್ತೀನಿ. ಈಗ ಮುಚ್ಚಳ ತೆಗೆದ್ಮೇಲೆ ಈಗ ಹಿಟ್ಟು ಸಾಫ್ಟ್ ಆಗೈತೆ ನೋಡಿರಿ. ಈಗ ನಾವು ಯಾವ ಆಕಾರ ಬೇಕು ಆ ಆಕಾರವಾಗಿ ನಾವು ಬಿಸ್ಕೆಟ್ ರೆಡಿ ಮಾಡ್ಕೋಬೇಕು. ನೋಡಿರಿ, ನಾ ಯಾವ ಆಕಾರ ಮಾಡ್ತೇನೆ ಅನ್ನೋದು ತೋರಿಸ್ತೀನಿ. ನಾನು ರೌಂಡ್ ಆಕಾರವಾಗಿ ಮಾಡ್ಬೇಕಂತಂದು ನಾನು ಈ ಥರ ಮಾಡ್ಕೊಳತ್ತೀನಿ ನೋಡಿರಿ. ಬೇಕಂದ್ರೆ ನೀವು ಇದಕ್ಕೆ ತೆಳು ಮಾಡಿಕೊಂಡು ಎಣ್ಣೆಗೂ ಕರಿಬೋದು. ನಾನು ಎಣ್ಣೆಗೆ ಕರೆದಿಲ್ಲ. ನಾನು ಇಡ್ಲಿ ಇದೇನು ಪಾತ್ರೆ ಇರ್ತದೆ ಅದ್ರೊಳಗೆ ಸ್ಟೀಮ್ ಒಳಗೆ ಬೇಯಿಸ್ಕೊಂಡೀನಿ. ಈಗ ನಾನು ಇಷ್ಟೇ ಥರ ಮಾಡಿದ್ದೆ. ನನ್ನ ಮಗಳು ಅದಕ್ಕೆ ಮತ್ತು ಡಿಸೈನ್ ಮಾಡ್ಬೇಕಂತಂದು ಸ್ಪೂನ್ ಇರ್ತದಲ್ಲ ಅದರಲ್ಲೇ ಏನೇನೋ ಡಿಸೈನ್ ಮಾಡತ್ತಿದ್ಲು. ಬ್ಯಾಡವಾ ರೌಂಡ್ ಮಾಡೋಣ ಅಂದ್ರೆ ಕೇಳಿಲ್ಲ. ಇಲ್ಲಿ ಮಮ್ಮಿ ಡಿಸೈನ್ ಮಾಡೋಣ ಡಿಸೈನ್ ಮಾಡೋಣ ಅಂತಂದು ಡಿಸೈನ್ ಮಾಡಕತ್ತಾಳ. ಇಷ್ಟಿಷ್ಟಿಷ್ಟಿಷ್ಟೇ ಗೋಲಾಕಾರವಾಗಿ ನಾನು ತಟ್ಟಿ ತಟ್ಟಿ ಕೊಡತ್ತೀನಿ. ಈಕಿ ಈ ಥರ ಪ್ರೆಸ್ ಮಾಡಕತ್ತಾಳ. ಡಿಸೈನ್ ಚಂದ ಅನ್ನಿಸ್ತದ. ನಾನು ಹೊಡಿತಾವಂತ ಹಿಂಗೆ ಬ್ಯಾಡವಾ ಅನ್ನಕತ್ತಿದ್ದೆ. ಇಲ್ಲಿ ಮಮ್ಮಿ ಚಂದ ಅನ್ನಿಸ್ತದಂದು ಅಂದ್ರೆ ಚೆಂದಾಗಿದ್ದು, ಟೇಸ್ಟ್ ಅಂತೂ ಸೂಪರಾಗಿದ್ದು. ಏನು ಬೇಕ್ರಿಯೊಳಗೆ ನಾವು ಬಿಸ್ಕೆಟ್ಗಳು ತೊಗೋತೀವಲ್ಲ ಅದು ಅದೇ ಥರ ಸೇಮ್ ಟೇಸ್ಟಾಗಿತ್ತು. ನಿಮಗೆ ಗೋಧಿ ಹಿಟ್ಟು ಬ್ಯಾಡಪ್ಪ ಅಂದ್ರೆ ಮೈದಾ ಹಿಟ್ಟು ಹಾಕ್ಕೊಂಡು ಮಾಡಿದ್ರಂತೂ ಚಲೋ ಆಗ್ತೈತಿ. ಇದು ನಾನು ಫಸ್ಟ್ ಟೈಮ್ ಮಾಡಿದ್ದು, ಸುಮ್ಮನೆ ನೋಡ್ಬೇಕಂತಂದು ಮಾಡಿದೆ. ಒಂದೆರಡು ಮೂರು ಶಾರ್ಟ್ ವಿಡಿಯೋದಾಗ ನೋಡಿದ್ದೆ, ಹಾಗಾಗಿ ನೋಡ್ಬೇಕು, ಟ್ರೈ ಮಾಡ್ಬೇಕು ಹೆಂಗೆ ಬರ್ತದೆ ನೋಡ್ಬೇಕಂತಂದು ಮಾಡಿದೆ. ಚಂದ ಬಂದಿದ್ದು, ಟೇಸ್ಟ್ ಅಂತೂ ಸೂಪರಾಗಿತ್ತು. ಮಾಡೋದು ಸ್ವಲ್ಪ ಮಾಡಿದ್ದೆ, ಹಂಗಾಗಿ ಜಾಸ್ತಿ ಟೇಸ್ಟ್ ಆಗಿಬಿಟ್ಟಿದ್ದು. ಅಂತಾರಲ್ಲ, ಸ್ವಲ್ಪ ಮಾಡ್ದಾಕ್ರ ಟೇಸ್ಟಾಗಿರ್ತದೆ, ಬಕ್ಕಳು ಮಾಡ್ದಾಕ್ರ ಟೇಸ್ಟಾಗಿರಲ್ಲ ಅಂತಾರಲ್ಲ, ಅದೇ ಥರ ನಾನು ಅಷ್ಟೊಂದು 8 10 ಬಿಸ್ಕೆಟ್ ಮಾಡಿದ್ದೆ. ಇದು ಏನು ಪ್ಯಾನ್ ಐತಲ್ಲ ಇಡ್ಲಿ ಪ್ಲೇಟಿಗೆ ಸ್ವಲ್ಪ ತುಪ್ಪ ಸವರ್ಕೊಂಡು ಇವನ್ನೇನು ಬಿಸ್ಕೆಟ್ ಇರ್ತಾವಲ್ಲ ಬಿಸ್ಕೆಟ್ನ ಅದ್ರ ಮೇಲೆ ಇಡ್ತೀನಿ. ಇಟ್ಟು ಒಂದು 15ರಿಂದ 20 ನಿಮಿಷ ಸ್ಟೀಮ್ ಇಡ್ಬೇಕು. ಅಂದ್ರೆ ಗ್ಯಾಸ್ ಫ್ಲೇಮ ಸಣ್ಣಗಿಟ್ಟು ಸ್ಟೀಮ್ ಮಾಡ್ಕೋಬೇಕು. ನೀರು ಅದೇನು ಹಾಕೋಂಗಿಲ್ಲ. ಇಡ್ಲಿ ಕುಕ್ಕರ್ದಾಗ ಬರೀ ಸ್ಟೀಮ್ ಮಾಡೋದು. ನೋಡ್ರಿ, ಸಣ್ಣಗೆ ಆಲ್ರೆಡಿ ಕಾಯ್ಲಿಕ್ಕೆ ಇಟ್ಟೀನಿ ನಾನು. ಈಗ ನೋಡ್ರಿ, ಸ್ವಲ್ಪ ಕಾಯ್ದೈತಿ, ಕೆಂಪೆಲ್ಲ ಆಗೈತಿಲ್ಲ, ಕಾಯ್ದೈತಿ. ನಾನು ಫಸ್ಟಿಗೆ ಮೂರು ಸ್ಟೆಪ್ ಒಮ್ಮೆ ಇಟ್ಟಿದ್ದೆ, ಆದ್ರೆ ಆಗಲಿಲ್ಲ. ಹಿಂದ್ಗಡೆ ಏನು ಮಾಡಿದೆ, ಲಾಸ್ಟಿಗೆ ಒಂದೊಂದೇ ಸ್ಟೆಪ್ ಒಂದೊಂದೇ ಸ್ಟೆಪ್ ಇಟ್ಟು ಒಂದು 15 ನಿಮಿಷ ಬೇಯಿಸ್ಕೊಂಡು ಬಂದೆ. ಅಂದ್ರೆ ಹಬೆ ಮೇಲೆ ಬೇಯಿಸ್ಕೊಂಡು ಬಂದೆ. ಇವಾಗ ಆಗೈತಿ. ಮಸ್ತಾಗಿದ್ದು ಬಿಸ್ಕೆಟ್. ಟೇಸ್ಟ್ ಅಂತೂ ಭಾಳ ಸೂಪರಾಗಿತ್ತು ನೋಡಿರಿ. ಬಾಯಲ್ಲಿ ಸಾಫ್ಟಾಗಿತ್ತು ಮತ್ತು ಪಳ್ಳ ಪಳ್ಳದಂಗಾಗಿತ್ತು. ಬಾಯಲ್ಲಿಟ್ಟರೆ ಫುಲ್ ಬೆಣ್ಣೆ ಕರಗ್ದಂಗೆ ಕರಗ್ದಂಗೆ ಆಗತ್ತಿತ್ತು. ಸೂಪರಾಗಿತ್ತು. ನನ್ನ ಮಗಳಂತೂ ಫಿದಾ ಆಗಿಬಿಟ್ಲು. ಮಮ್ಮಿ, ನಾವು ನಿನ್ನೆ ಬೇಕ್ರಿಯಾಗ ತೊಗೊಂಡ್ಲ ಅದೇ ಥರ ಸೇಮ್ ಟೇಸ್ಟ್ ಆಗ್ಯಾವ ಮಮ್ಮಿ, ಚಂದ ಆಗ್ಯಾವ ಮಮ್ಮಿ ಅಂತ ಅನ್ನಕತ್ತಿದ್ಲು. ನೋಡು, ನೆಕ್ಸ್ಟ್ ಯಾವಾಗಾರೆ ಮತ್ತೆ ಜಾಸ್ತಿ ಮಾಡ್ಬೇಕಂತ ಅಂದ್ಕೊಂಡೀನಿ. ನೋಡೋಣ. ನನ್ನ ಮಗಳಂತೂ ಫಿದಾ ಆಗಿಬಿಟ್ಟ, ಮಮ್ಮಿ ಎಷ್ಟು ಚಂದ ಆಗ್ಯಾವ ನೋಡು, ಎಷ್ಟು ಚಂದ ಆಗ್ಯಾವ ನೋಡು ಅಂತಂದು. ಈ ಬೇಕ್ರಿ ಸೈಡೆಲ್ಲ ನಾವು ಬಿಸ್ಕೆಟ್ಗಳು ತೊಗೋತೀವಲ್ಲ, ವೈಟ್ ಕಲರ್ದು ಹಿಂಗೆ ಕಲರ್ ಕಲರ್ ಬಿಸ್ಕೆಟ್ ಇರ್ತಲ್ಲ, ಸೇಮ್ ಅದೇ ಟೇಸ್ಟ್ ಆಗಿತ್ತು. ನಿನ್ನೆ ನಾವು ತೊಗೊಂಡಿದ್ದೆವು ಒಂದು ಹಿಂಗೆ ಮೋದಕ್ ಟೈಪ್ ಇದ್ದಿದ್ದು ಒಂದು ಬಿಸ್ಕೆಟ್ ತೊಗೊಂಡಿದ್ದೆ. ಅದನ್ನು ಇದೇ ಥರ ಟೇಸ್ಟ್ ಹತ್ತಾತಿತ್ತು. ಇದನ್ನು ಅದು ಆರಿದ್ರಾಗ ನಾವು ಗೋಧಿ ಹಿಟ್ಟು ಹಾಕಿದ್ವಿ, ಅದು ಮೈದಾ ಹಿಟ್ಟು ಮಾಡ್ಯಾರ, ಹಾಗಾಗಿ ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಆಗಿತ್ತು. ಇದು ನಾವು ಮನ್ಯಾಗ ಗೋಧಿ ಹಿಟ್ಟು ಹಾಕಿ ಮಾಡಿದ್ದೇವಲ್ಲ, ಗೋಧಿ ಹಿಟ್ಟು ಹಾಕ್ಯವನಂಗೆ ಗೊತ್ತಾಗಲಾಗಿತ್ತು, ಅಷ್ಟು ಟೇಸ್ಟ್ ಆಗಿತ್ತು, ಚಲೋ ಆಗಿತ್ತು. ಮತ್ತು ಹಿಂಗೆ ಮುರಿದ್ರೆ ಹಿಂಗೆ ಪುಡಿ ಪುಡಿ ಪುಡಿಯಾಗಿ ಬರ್ಲಕತ್ತಿತ್ತು, ಅಷ್ಟು ಟೇಸ್ಟಾಗಿತ್ತು ಬಾಯಾಗೂ. ಮತ್ತು ಪಳ್ಳದಂಗಾಗಿದ್ದು ಬಿಸ್ಕೆಟ್. ಆರಿದ ಮೇಲಂತೂ ತೀರಾ ಚಂದ ಹತ್ತಕತ್ತಿತ್ತು. ಬಿಸಿಕಿಂತ ತಣ್ಣಗಾದ್ಮೇಲೆ, ಫುಲ್ ತಣ್ಣಗಾದ್ಮೇಲಂತೂ ತೀರಾ ಟೇಸ್ಟ್ ಆಗತ್ತಿತ್ತು. ಆಮೇಲೆ ಫೈನಲ್ ಒಂದು ಪಾರ್ಸಲ್ ಬಂದಿತ್ತು, ಪ್ಲಾಜೋ ಪ್ಯಾಂಟ್ ಹಾಕಿದ್ದೆ. ಹಾಗಾಗಿ ಇನ್ನು ಪ್ಲಾಜೋ ಪ್ಯಾಂಟ್ ನಿಮಗೆಲ್ಲ ತೋರಿಸ್ಬೇಕಂತಂದು ಈ ವಿಡಿಯೋ ಮಾಡ್ಕೊಳತ್ತೀನಿ. ಡೈಲಿ ವೇರ್ಗೆ ನನಗೆ ಪ್ಲಾಜೋ ಪ್ಯಾಂಟ್ ಹಾಕಿನಿ. 36 ಸೈಜ್ ಹಾಕಿದ್ದೆ ನಾನು. ಚಾಕ್ಲೇಟ ಮತ್ತು ಕ್ರೀಮ್ ಕಲರ್ ಹಾಕಿದ್ದೆ, ಅದು ಬ್ಲ್ಯಾಕ್ ಯೆಲ್ಲೋ ಕಲರ್ ಬಂದದ, ಪರವಾಗಿಲ್ಲ. ಕಾಟನ್ ಅದಾವು, ಒಂದು ಸ್ವಲ್ಪ ಉದ್ದಿಗೂ ಜಾಸ್ತಿ ಐತಿ, ಯಾಕಂದ್ರೆ ಕಾಟನ್ ನೀರು ಹಾಕೋಣ ಸ್ವಿಂಗ್ ಹಾಕೋದಂತಂದು ನಾನು ಉದ್ದೆ ಇಟ್ಕೊಂಡೀನಿ. ಬೇಕಂದ್ರೆ ಒಂದೆರಡು ಸ್ಟಿಚ್ ಹಾಕ್ಕೊಂಡ್ರಾಯ್ತಂತಂದು. ಇವಾಗ ಕಲರು ಚಂದ ಬಂದವು. ನಾನು ಚಾಕ್ಲೇಟ್ ಕಲರ್ ಹಾಕಿದ್ದೆ, ನನಗೆ ಅದು ಇಷ್ಟ ಆಗಿತ್ತು. ಪರವಾಗಿಲ್ಲ ಯಾಕಿಲ್ಲ ಅಂತಂದು ಇನ್ನು ರಿಟರ್ನ್ ಹಾಕಿ ಮತ್ತೆ ಹೊಳೆ ಬರೋದೇನು. ಅದ್ರಾಗ ನನ್ನ ಫೋನ್ಪೇದಾಗ ಮೈನಸ್ ಇದು ಅಮೌಂಟ್, ಹಾಗಾಗಿ ಅದು ಫೋನ್ಪೇಗೆ ಬಂತಂದ್ರೆ ಮೈನಸ್ ಆಗಿಬಿಡ್ತದೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವಿಡಿಯೋ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ ಅಂತ ಪ್ಲೀಸ್ ಲೈಕ್.